ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel.
ಹ್ಞೂ, ಇದಕ್ಕೆ ನರಸಿಂಹಸ್ವಾಮಿ ಹಂಗೆ ಬಂದ್ಬಿಟ್ಟ.
Hi hello ನಮಸ್ಕಾರ, welcome back to my YouTube channel Spandana vlogging Kannada. ಇವತ್ತಿನ ವ್ಲಾಗಲ್ಲಿ ನಮ್ಮ ಫ್ಯಾಮಿಲಿ ಫುಲ್ ನಮ್ಮ ಮನೆ ದೇವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಕಂಬದ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ನಾವು ಹೋಗಿ ಒಂದು ಟೂ ಇಯರ್ಸೇ ಆಗೋಯ್ತು ದೇವಸ್ಥಾನಕ್ಕೆ. ಅದಕ್ಕೆ ಆಫ್ಟರ್ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು ಹೋಗ್ತಾ ಇರೋದು. Let start the vlog.
Ritu.
ಮನೇಲಿ ಪೂಜೆ ಮಾಡಿಬಿಟ್ಟು ಮನೆ ಬಿಡೋಷ್ಟ್ರೊಳಗೆ ಒಂದು ಎಂಟು ಗಂಟೆ ಆಗಿತ್ತು. ಮತ್ತು ಸೋನೆ ಥರ ಮಳೆನೂ ಸ್ಟಾರ್ಟ್ ಆಗಿತ್ತು.
ಹಂಗೆಲ್ಲ ಆಡ್ಬಾರ್ದು.
ನಮ್ಮ ಋತು ಕಾರ್ಗೆ ಹತ್ತ ತಕ್ಷಣನೇ ನಿದ್ದೆ ಮಾಡ್ಬಿಡ್ತಾನೆ. ನಿದ್ದೆ ಮಾಡ್ಕೊಂಡು ಬಂದ. ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೆ ದೇವ್ರ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಟೈಮ್ ಬಂದು ಆಗಲೇ ಹನ್ನೊಂದು ಗಂಟೆ ಆಗಿದೆ, ಇವಾಗ ಹೋಗ್ತಾ ಇದ್ದೀವಿ. ಹಂಗಂದ್ರೆ ಇನ್ನೇನು ಆನ್ the way ಇದ್ದೀವಿ ಅಂತಲೇ. ತುಂಬಾ ಖುಷಿ ಆಗ್ತಾಯಿದೆ. ತುಂಬಾ ವರ್ಷ ಹಂಗಂದ್ರೆ ಎರಡು ವರ್ಷ ಆಗಿತ್ತು ನಾವು ದೇವಸ್ಥಾನಕ್ಕೆ ಹೋಗಿ. ನಮ್ಮ ಪಾಪು ಮುಡಿ ಕೊಟ್ಕೊ ಬಂದಿದ್ದು, ಇನ್ನು ಹೋಗೇ ಇರಲಿಲ್ಲ. ಇವಾಗ ಹೋಗ್ತಾ ಇದ್ದೀವಿ. ನಮ್ಮ ಫ್ಯಾಮಿಲಿ ಫುಲ್ ಹೋಗ್ತಾ ಇದ್ದೀವಿ ಈಗ ದೇವಸ್ಥಾನಕ್ಕೆ. ಇವಾಗ ನಾವು ನಾಗಮಂಗ್ಲದ ಹತ್ರ ಗಾಡಿನ ನಿಲ್ಸಿದ್ವಿ. ಪೂಜೆ ಸಾಮಾನೆಲ್ಲ ತಗೋಬೇಕಿತ್ತು. ಪೂಜೆ ಮಾಡಿಸ್ಕೊಂಡು ಅಲ್ಲೇ ಹರಕೆನ ತೀರ್ಸ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. Let start the vlog. ತುಂಬಾ ಲೇಟಾಗಿ ಹೋಗಿತ್ತು, ನಾವು ಅಲ್ಲೇ ತಿಂಡಿನೇ ಮಾಡ್ಕೊಂಡ್ವಿ. ತಿಂಡಿ ಎಲ್ಲ ಮುಗಿಸ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಇದೆಯಾ? ಯಾರು ತಕೊಟ್ರು? ಹಾಯ್ ಮಾಡು. ಫೈನಲಿ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಇದೇ ನೋಡಿ ಫಸ್ಟು ಬೆಟ್ಟ ಹತ್ಕೊಂಡು ಹೋಗೋ ದೇವಸ್ಥಾನ ಅಂತಂದರೆ ಶ್ರೀ ವೆಂಕಟರಮಣ ದೇವಸ್ಥಾನ ಅಂತ.
ಶ್ರೀ ವೆಂಕಟರಮಣ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ಬೆಟ್ಟ ಹತ್ಕೊಂಡು ಹೋಗ್ಬೇಕು ಫಸ್ಟು.
ಬೆಟ್ಟನ ಹತ್ತೋಕ್ಕಿಂತ ಮುಂಚೆನೇ ಇಲ್ಲಿ ದೇವ್ರದ್ದು ಪಾದ ಇದೆ. ಅಲ್ಲಿ ಫಸ್ಟು ಪೂಜೆನ ಮಾಡಿಕೊಂಡು ಆಮೇಲೆ ನಾವು ಬೆಟ್ಟ ಹತ್ತಬೇಕು. ಒಂದು ಸ್ವಲ್ಪ ಬೆಟ್ಟ ಹತ್ತಾದ್ಮೇಲೆ ಅಲ್ಲೇ ಆಂಜನೇಯ ದೇವಸ್ಥಾನ ಸಿಗುತ್ತೆ. ಅಲ್ಲಿನೂ ಪೂಜೆ ಮಾಡಿಸ್ಕೊಂಡು ಮಂಗಳಾರತಿನ ತೊಗೊಂಡು ಬಂದ್ವಿ.
ಆಂಜನೇಯಂಗೆ ಪೂಜೆ ಮುಗಿಸ್ಕೊಂಡು ಇಲ್ಲಿ ಬಂಡೆಲೆ ಕೆತ್ತಿರುವಂತಹ ಗಣಪತಿಗೂ ಅಲ್ಲೇ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಲ್ಲೂ ಅಷ್ಟೇ ಪೂಜೆನ ಮಾಡಿಕೊಂಡು ಮೆಟ್ಲು ಹತ್ತೋದಕ್ಕೆ ಸ್ಟಾರ್ಟ್ ಮಾಡೋದು. ಈಗಂತೂ ಮೇಲ್ಗಡೆ ಮೆಟ್ಲು ಹತ್ತೋ ತನಕನೂ ಶೀಟೆಲ್ಲ ಮೇಲ್ಗಡೆ ಹಾಕ್ಸಿದ್ದಾರೆ, ಮತ್ತು ಆ ಕಡೆ ಈ ಕಡೆ ಕಂಬಿ ಎಲ್ಲ ಹಾಕ್ಸಿದ್ದಾರೆ. ಹಾಗಂದರೆ ವಯಸ್ಸಾದವ್ರಿಗೆ ಹತ್ತೋದಕ್ಕೆ ಈಸಿ ಆಗಲಿ ಅಂತ, ಮತ್ತು ನೆರಳಿಗೂ ಅಷ್ಟೇ, ಮತ್ತು ಬಿಸಿಲು ಮಳೆ ಬಂದಾಗಲೂ ಶೀಟ ನಡ್ಕೊಂಡು ಹೋಗ್ಬೇಕಾದ್ರೆ ಏನೋ ಥರ ತೊಂದರೆ ಆಗಲ್ಲ. ಮತ್ತು ಈಸಿಯಾಗಿ ವಯಸ್ಸಾದವರು ಹತ್ಕೊಂಡು ಹೋಗ್ಬೋದು ಮೆಟ್ಲನ್ನ. ತಂದಿರುವಂಥ ಪೂಜೆ ಸಾಮಾನೆಲ್ಲ ತಟ್ಟೆಗಿಟ್ಟು ಒಳಗಡೆ ಕೊಟ್ವಿ. ಹಾಗಂದರೆ ಹೆಣ್ಣು ದೇವ್ರಿಗೆ ಮಡ್ಲಕ್ಕಿ ಕೊಟ್ವಿ. ತಾಯಿ ಲಕ್ಷ್ಮೀ ದೇವ್ರೂ ನಮ್ದು ಅಲ್ಲೇ ಇರೋದು ಒಳಗಡೆಗಾದಂಗೆ. ನಾವು ಬರೋದಕ್ಕೆ ಮುಂಚೆನೂ ತುಂಬ ಜನ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ರು. ನಾವು ಬಂದಮೇಲೆ ಅಷ್ಟು ಜನ ಏನಿರಲಿಲ್ಲ. ದೇವ್ರಿಗೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಮತ್ತು ನಮಗೆ ದೇವರು, ಹೆಣ್ಣು ದೇವರು, ನಮ್ಮ ಮನೆ ದೇವರು ಒಳಗಡೆಗಾದಂಗೆ ತಾಯಿ ಲಕ್ಷ್ಮೀ ದೇವರು ಇರೋದು. ಅವ್ರಿಗೂ ಅಷ್ಟೇ ಮಡ್ಲಕ್ಕಿನ ಕೊಟ್ಬಿಟ್ಟು ನಮ್ಮ ಪೂಜೆನ ಮಾಡಿಸ್ಕೊಂಡು ಬಂದ್ವಿ. ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಆಶೀರ್ವಾದನ ಪಡ್ಕೊಂಡು ನಾವು ಅಲ್ಲಿಂದ ಹೋಗಿದ್ದು ಶ್ರೀ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ಇದು ಮೇನ್ ಎಂಟ್ರೆನ್ಸು. ಇಲ್ಲಿಂದ ಟೂ ಕಿಲೋಮೀಟರ್ ಆಗುತ್ತೆ. ಇಲ್ಲೂ ಅಷ್ಟೇ ಬೆಟ್ಟನ ಹತ್ಕೊಂಡು ಹೋಗೋರು ಹತ್ಕೊಂಡು ಹೋಗ್ತಾರೆ. ಮತ್ತು ನಾವು ಮೇಲ್ಗಡೆ ಗಾಡಿನ ನಿಲ್ಲಿಸ್ಬಿಟ್ಟು ಅಲ್ಲೇ ಹತ್ರ ಆಗುತ್ತೆ ಅಂತ ಅಂದ್ಬಿಟ್ಟು ಹೋಗಿದ್ವಿ.
ಇದಾಗ್ಲೇ ಮಾಡೋರಿ.
ನಾವು ಯಾವತ್ತೂ ಈ ದೇವಸ್ಥಾನಕ್ಕೆ ಬೆಟ್ಟ ಹತ್ಕೊಂಡು ಹೋಗಿಲ್ಲ.
ಹಾ ಹಾ ಹಾ.
ಕಾರ್ನ ಪಾರ್ಕಿಂಗ್ ಮಾಡಬೇಕಲ್ಲ, ಅದಕ್ಕೋಸ್ಕರ ನಾವು ಅಲ್ಲೇ ಪಾರ್ಕಿಂಗ್ನ ಮಾಡಿಬಿಟ್ಟು ಅಲ್ಲಿಂದನೇ ಹತ್ರ ಆಗುತ್ತೆ. ಪೂಜೆ ಸಾಮಾನೆಲ್ಲ ಒಂದು ತಟ್ಟೆಗೆ ಇಟ್ಕೊಂಡು ನಾವು ಇಲ್ಲಿಂದನೇ ಹೋಗೋದು ಯಾವಾಗ್ಲೂ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಒಂದು ದೊಡ್ಡದು ನರಸಿಂಹಸ್ವಾಮಿ ಸ್ಟ್ಯಾಚು. ಇದು ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ನರಸಿಂಹಸ್ವಾಮಿ ಯಾವ ರೀತಿ ಅವತಾರ ತಾಳಿದಾನೆ ಅದೇ ರೀತಿ ಸ್ಟ್ಯಾಚುನ ಮಾಡಿಸಿದ್ದಾರೆ. ಸ್ವಾಮಿ ಕಂಬದ ನರಸಿಂಹಸ್ವಾಮಿ ಪಾದನ ನಮಸ್ಕಾರ ಮಾಡಿಕೊಂಡು ನಾವು ಅಲ್ಲಿಂದ ಗರ್ಭಗುಡಿ ದೇವಸ್ಥಾನ ಒಳಗಡೆಗೆ ಹೋಗ್ತಾ ಇದ್ದೀವಿ. ಇದೇ ಮೇನ್ ಎಂಟ್ರೆನ್ಸು ಒಳಗಡೆ ಹೋಗೋದಿಕ್ಕೆ. ಬೆಳಗ್ಗೆ ಒಂದು ಆರು ಗಂಟೆಗೆಲ್ಲ ಯಾರೋ ಬೆಣ್ಣೆ ಅಲಂಕಾರನ ಮಾಡಿಸಿದ್ರು ದೇವ್ರಿಗೆ. ಇಲ್ಲಿ ದೇವರು ಕಂಬದ ರೀತಿಲಿ ನೆಲೆಸಿರೋದ್ರಿಂದ ಕಂಬದ ನರಸಿಂಹಸ್ವಾಮಿ ಅಂತ ಕರೆಯೋದು. ಮತ್ತು ನಮಗೆ ಪೂಜೆ ಮಾಡ್ಕೊಳ್ಳೋ ಐನೋರುಗಳು ಅಷ್ಟೇ, ಒಬ್ಬೊಬ್ಬರು ಒಂದೊಂದು ಊರಿಗೆ ಐನೋರುಗಳಿರ್ತಾರೆ, ಅವರೇ ಬಂದು ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಇವರು ನಮ್ಗೆ ಮಾಡಿಕೊಡೋ ಅಂತಹ ಐನೋರು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು ಆ ಬೆಣ್ಣೆ ಅಲಂಕಾರನ. ನಾನು ನೋಡ್ತಾ ಇರೋದು ಫಸ್ಟ್ ಟೈಮ್ ದೇವ್ರಿಗೆ ಈ ರೀತಿ ಅಲಂಕಾರ ಮಾಡಿರೋದು. ಹಂಗಂದರೆ ಕಂಬದ ನರಸಿಂಹಸ್ವಾಮಿಗೆ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಈ ರೀತಿ ಅಲಂಕಾರ ಮಾಡಿರೋದನ್ನ. ನಮ್ಮ ಋತುನು ಅಷ್ಟೇ ಗರ್ಭಗುಡಿ ಒಳಗಡೆ ಕರ್ಕೊಂಡೋಗಿ ಅವನಿಗೆ ನಮಸ್ಕಾರ ಮಾಡಿಸ್ಕೊಬಂದರು. ತುಂಬಾ ಚೆನ್ನಾಗಿ ಅನ್ನಿಸ್ತು.
ನಾವು ಪೂಜೆ ಎಲ್ಲ ಮಾಡ್ಕೊ ಬರೋಷ್ಟ್ರೊಳಗಡೆ ಇವನು ಅಲ್ಲಿ ಆಟ ಆಡೋ ಸಾಮಾನೆಲ್ಲ ನೋಡಿದ್ದಾನೆ. ನನಗೆ ಅದು ಬೇಕು ಬೇಕು ಅಂತ ಆಟ ಮಾಡ್ತಾಯಿದ್ದ. ಅವ್ರ ತಾತನ ಕೈಲಿ ತೆಗೆಸ್ಕೊಂಡು ಬಂದ. ಇದು ನೋಡ್ತಾ ಇರ್ಬೋದು, ಫುಲ್ಲು ಕೆರೆ ಇದು, ತುಂಬಾ ಚೆನ್ನಾಗಿದೆ ನೋಡೋದಕ್ಕಂತೂ. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನಾವು ಆಚೆ ಬಂದ್ವಿ. ತುಂಬಾ ಖುಷಿ ಅನ್ನಿಸ್ತು. ಹಂಗಂದ್ರೆ ಎರಡು ವರ್ಷ ಆದಮೇಲೆ ಅಲ್ವಾ ಹೋಗಿದ್ದು. ದೇವ್ರು ನೋಡಿದ್ಕೂ ಅಷ್ಟೇ ತುಂಬಾ ಚೆನ್ನಾಗಿ ಬೆಣ್ಣೆ ಅಲಂಕಾರ ಮಾಡಿದ್ರಲ್ಲ, ಅದೆಲ್ಲ ನೋಡಿ ಇನ್ನೂ ತುಂಬಾ ಖುಷಿ ಆಯಿತು. ಆ ದೇವ್ರದ ಆಶೀರ್ವಾದನ ಪಡ್ಕೊಂಡು ನಾವು ಆಚೆ ಬಂದ್ವಿ. ಮತ್ತು ನಾವು ಅಲ್ಲೇ ಕಾರ್ನ ತೊಗೊಂಡೋಗಿದ್ವಲ್ಲ, ಕಾರ್ಗೂ ಅಷ್ಟೇ ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಪೂಜೆ ಮಾಡಿಸಿದ್ವಿ.
ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನಾರಸಿಂಹಂ ಭೀಷಣಂ ಭದ್ರಂ ಮೃತ್ಯೋನ್ಮೃತ್ಯೋ ನಮಾಮಿ. ಓಂ ನಮೋ ನಾರಸಿಂಹಾಯ, ಓಂ ನಮೋ ನಾರಾಯಣಾಯ, ಗೋವಿಂದಾಯ ವಾಸುದೇವಾಯ ನಿರಂಜನಾಯ ಶ್ರೀಮದ್ ಕುಂಭದ ಸ್ವಾಮಿ ಪೂಜಾನ್ ಸಮರ್ಪಯಾಮಿ. ವಾಹನ ಪೂಜಾನ್ ಸಮರ್ಪಯಾಮಿ. ಸರ್ವಿಷ್ಟಾರ್ಥಿರಸ್ತು ಭಗವಾನ್ ವಿಷ್ಣುರೂಪಾಯ ಶ್ರೀಮನ್ನಾರಸಿಂಹಸ್ವಾಮಿ ಕೃಪಾಶೀರ್ವಾದ ಪ್ರಾಪ್ತಿರಸ್ತು. ಮಹಾದೇವಿ ಚ ವಿದ್ಮಹೇ ವಿಷ್ಣು ಪತ್ನಿ ತನ್ನೋ ನಾರಸಿಂಹಸ್ವಾಮಿ ಪೂಜಾನ್ ಸಮರ್ಪಯಾಮಿ. ಮಹಾವಿಘ್ನೇಶ್ವರ ಸ್ವಾಮಿ ಪೂಜಾನ್ ಸಮರ್ಪಯಾಮಿ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ನಾರಸಿಂಹಸ್ವಾಮಿ ಪೂಜಾನ್ ಸಮರ್ಪಯಾಮಿ. ನಾರಸಿಂಹ ನಾರಾಯಣ ಭಗವಂತ, ನಿನ್ನ ಆಶೀರ್ವಾದ ಇರಲಿ ಕಣಪ್ಪ ಭಗವಂತ ನರಸಿಂಹಪ್ಪ. ಓಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾತ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ನಾರಸಿಂಹಸ್ವಾಮಿ ಪೂಜಾನ್ ಸಮರ್ಪಯಾಮಿ. ಮಹಾವಿಷ್ಣು ಗುಂಬದ ನಾರಸಿಂಹಸ್ವಾಮಿ.
ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದನ ತಿನ್ನೋಕೆ ಬಂದ್ವಿ. ಇದು ಸ್ವ ಹಂಗಂದರೆ ಪೂಜೆ ಮಾಡ್ದು ಐನೂರೇ ನಮಗೆ ಮಾಡ್ಕೊಬಂದು ಕೊಟ್ಟಿರೋದು. ನಾವೆಲ್ಲ ಐಟಮ್ಸ್ ಎಲ್ಲ ಕೊಟ್ಟಿದ್ವಿ. ಇಲ್ಲಿನ ವ್ಯೂ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ನೀವೇ ನೋಡ್ತಾ ಇರ್ಬೋದು, ಬ್ಯೂಟಿಫುಲ್ ವ್ಯೂ ಅಂತಲೇ ಹೇಳ್ಬೋದು.
ಕತ್ತೆ ತಾನೇ ಏನಾರು ಫೋಟೋ ಅಲ್ಲಿ ಕಣ್ಣಿಗೆ ಬಂದ್ಬಿಡೋದು.
ನೋಡು, ಕೀಳ್ಬಾರ್ದು.
ಏ ಮಗ, ಓದ ಮಕ್ಳು ಹೆಂಗಿರ್ಬೇಕು?
ಹಾಯ್ ಹಾಯ್ ಮಾಡ್ರು, ಹಾಯ್ ಮಾಡು.
ಏ ಕಣಪ್ಪ, ಸರಿ, ತಲೆ ನಂಗೆ ನೋಯ್ತಾ ಇದೆ ಮೊದಲೇಯ.
ಕಳ್ಳಬಿಡ್ರಿ ಕಳ್ಳಬಿಡ್ರಿ ಯಾವುದು ಕಳ್ಳಬಿಡ್ರಿ.
ಮನೆ ಬರೋಷ್ಟ್ರೊಳಗಡೆ ಟೈಮ್ ಒಂದು ನಾಲ್ಕೂವರೆ ಒಂದು ಐದು ಗಂಟೆ ಆಗೋಗಿತ್ತು. ಇವ್ರು ಹಾಲು ಕರಿಬೇಕಿತ್ತಲ್ಲ, ಅದಕ್ಕೋಸ್ಕರನೇ ಬೇಗನೆ ಬಂದ್ವಿ. ಋತು ಆಗಲೇ ಮಲ್ಕೊಬಿಟ್ಟಿದ್ದ ಮಲಗಿ ಬರ ಮನೆಗೆ ಬರೋಷ್ಟ್ರೊಳಗಡೆ. ನಾವು ಬಂದಾಗ ಟೈಮ್ ಐದು ಗಂಟೆ ಅಂದ್ಕೊಳ್ಳಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.